ಸ್ನೇಹಿತರ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರ, ಇದೀಗ ಕನ್ನಡ ಚಿತ್ರರಂಗವೇ ಕಣ್ಣೀರಿನಲ್ಲಿ ಮುಳುಗಿ ಹೋಗಿರುವಂತಹ ವಿಚಾರ. ಸದ್ಯ ಇದೀಗ ಖ್ಯಾತ ಕಾಮಿಡಿ ನಟ ಹಾಗೂ ಬಹಳ ರಂಗಭೂಮಿ ಕಲಾವಿದರಾಗಿರುವಂತಹ ರಾಜು ತಾಳಿಕೋಟೆಯನ್ನ ಉಳಿಸಲಾಗದಂತಹ ಒಂದು ಕೊನೆಯ ಕ್ಷಣವನ್ನ ಇವತ್ತು ನಮ್ಮ ಶೈನ್ ಶೆಟ್ಟಿ ರಿಲೀಸ್ ಮಾಡಿದ್ದಾರೆ. ಸೊ ಏನಾಯ್ತು ಕೊನೆ ಕ್ಷಣ? ಸೊ ನಮ್ಮನ್ನೆಲ್ಲ ಅಗಲಿ ಹೊರಗೆ ಹೋಗಿದ್ದಾರೆ. ಸೊ ರಾಜು ತಾಳಿಕೋಟೆಯ ಬಗ್ಗೆ ಕೆಲವೊಂದಿಷ್ಟು ವಿಚಾರಗಳನ್ನ ಶೈನ್ ಶೆಟ್ಟಿ ಬಿಚ್ಚಿಟ್ಟಿದ್ದಾರೆ. ಸೊ ಇದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರ. ಹೇ ಬಂದು ವಿಡಿಯೋ ನೋಡ್ಕೊಂಡ್ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೇ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು ಸ್ನೇಹಿತರೆ, ರಾಜು ತಾಳಿಕೋಟೆ ಅವರು ಉಳಿಸಿಕೊಳ್ಳಲು ಪ್ರಯತ್ನ ಪಟ್ಟೆವು, ಆದರೆ ಆಗಲೇ ಇಲ್ಲ ಎಂದು ಕೊನೆಯ ಕ್ಷಣ ಏನಾಗಿತ್ತು ಎಂದು ಅವರ ಜೊತೆಗಿದ್ದ ಶೈನ್ ಶೆಟ್ಟಿ ಬೇಸರದಿಂದ ಹೇಳಿಕೊಂಡಿದ್ದಾರೆ. ರಂಗಭೂಮಿ ನಾಟ್ಯ ನಟ ಆಗಿರುವಂತಹ, ನಾಟ್ಯ ಕಲಾ ಒಂದು ಪೋಷಣೆಯನ್ನು ಮಾಡ್ತಿದ್ರು. ಸ್ಯಾಂಡಲ್ವುಡ್ನ ಪೋಷಕ ನಟ ಕೂಡ ಆಗಿದ್ರು ರಾಜು ತಾಳಿಕೋಟೆ. ಉಡುಪಿಗೆ ಚಿತ್ರೀಕರಣಕ್ಕೆಂದು ಬಂದಿದ್ದವರು ಹೃದಯಘಾತದಿಂದ ಸಾವನ್ನಪ್ಪಿದ್ದಾರೆ. ಹೌದು, ಅವರ ಸಾವು ಕನ್ನಡ ಚಿತ್ರರಂಗಕ್ಕೆ ಶಾಕ್ ಆಗಿದೆ. 3 ದಿನದ ಶೂಟಿಂಗ್ಗೆ ಎಂದು ಬಂದವರು ಇಹಲೋಕದ ಪಯಣವನ್ನೇ ಮುಗಿಸಿದ್ದಾರೆ. ಅವರ ಜೊತೆಗೆ ಇದ್ದ ಕೊನೆಯ ಕ್ಷಣದಲ್ಲಿ ಜೊತೆಗಿದ್ದವರು ನಟ ಶೈನ್ ಶೆಟ್ಟಿ ಕೂಡ ಒಬ್ಬರು. ಅವರು ನಾಯಕರಾಗಿರುವ ಸಿನಿಮಾದಲ್ಲೇ ರಾಜು ತಾಳಿಕೋಟೆ ಅಭಿನಯಿಸುತ್ತಿದ್ರು. ಕೊನೆಯ ಕ್ಷಣದಲ್ಲಿ ಏನಾಯಿತು ಎಂಬುದನ್ನು ಅವರು ಮಾಧ್ಯಮಗಳಿಗೆ ವಿವರಿಸಿದ್ದಾರೆ. ಬಿಗ್ ಬಾಸ್ ಸೀಸನ್ 7ರಲ್ಲಿ ಜೊತೆಗೆ ಇದ್ದವರು ನಾವು. ಆ ಸೀಸನ್ನಲ್ಲಿ ಇದ್ದವರೆಲ್ಲ ಜೊತೆ ಒಂದು ಬಾಂಡಿಂಗ್ ಇದೆ. ರಾಜು ತಾಳಿಕೋಟೆ ಸರ್ ತುಂಬಾ ಸೀನಿಯರ್ ಆಗಿದ್ರು. ಹಾಗಿದ್ದಾಗಲೇ ಅವರ ಜೊತೆ ಕೆಲಸ ಮಾಡಬೇಕು ಎಂದು ಆಸೆ ಇತ್ತು. ಈ ಒಂದು ಸಿನಿಮಾ 6 ತಿಂಗಳ ಹಿಂದೆ ಮಾಡಬೇಕು ಎಂದು ನಿರ್ಧಾರ ಮಾಡಿದಾಗ ಅವರನ್ನು ಅಪ್ರೋಚ್ ಮಾಡಿದ್ದೆ. ಆಗ ಅವರು ನಿಂದಿದ್ರೆ ಏಳು ಮಾಡ್ತೀನಿ ಎಂದಿದ್ರು. ಅಕ್ಟೋಬರ್ 10ರಿಂದ 3 ದಿನ ಅವರ ಜೊತೆ ಶೂಟಿಂಗ್ ಮಾಡಿದೆವು. ನಿನ್ನೆ ಶೂಟಿಂಗ್ ಮುಗಿಸಿ ಊಟ ಮಾಡಿದ ಬಳಿಕವೂ ನಾಳೆ ಎಷ್ಟೊತ್ತಿಗೆ ಶೂಟಿಂಗ್ ಎಲ್ಲ ಕೇಳಿದ್ದಾರೆ. ಸುಮಾರು 11:59ಕ್ಕೆ ನಾವು ಮ್ಯಾನೇಜರ್ಗೆ ಕರೆ ಮಾಡಿ ನನಗೆ ಉಸಿರಾಟಕ್ಕೆ ಕಷ್ಟವಾಗ್ತಿದೆ ಎಂದರು. ನಾನು ಇದ್ದ ರೂಮ್ನ ಪಕ್ಕವೇ ಅವರಿದ್ದರು. ತಕ್ಷಣವೇ ಅವರನ್ನ ಸ್ಥಳೀಯ ಆಸ್ಪತ್ರೆಗೆ ಕರೆದುಕೊಂಡು ಹೋದೆವು. ಆದರೆ ಅಷ್ಟರಲ್ಲಿ ಅವರ ಪಲ್ಸ್ ರೇಟ್ ಕಡಿಮೆ ಆಗಿತ್ತು. ತುರ್ತು ಚಿಕಿತ್ಸೆ ಮಾಡಿ ಪಲ್ಸ್ ಬಂತು. ಮತ್ತೆ ಮಣಿಪಾಲ ಆಸ್ಪತ್ರೆಗೆ ಕರೆದುಕೊಂಡು ಬಂದೆವು. ನಂತರ ಕುಟುಂಬದವರಿಗೆ ಮಾಹಿತಿ ನೀಡಿದೆವು. ಸಂಜೆ ಅವರ ಮಗನು ಬಂದಿದ್ದ. ಆದರೆ ಅವರ ಮನೆಯವರ ಬರುವಷ್ಟರಲ್ಲಿ ಅವರು ಹೋಗಿದ್ರು ಎಂದು ಶೈನ್ ಶೆಟ್ಟಿ ಕಣ್ಣೀರು ಹಾಕಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರ, ವಿಧಿ ಯಾವ ರೀತಿ ಕೆಲಸವನ್ನ ಮಾಡುತ್ತೆ ಅನ್ನೋದು ಇದೇ ಒಂದು ಸಾಕ್ಷಿ. ಸದ್ಯ ಚಿತ್ರೀಕರಣಕ್ಕೆ ಬಂದಂತಹ ರಾಜು ತಾಳಿಕೋಟೆ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಹೃದಯಘಾತ ಆದ ತಕ್ಷಣ ಕರೆ ಮಾಡಿದ್ರು. ಕುಟುಂಬಸ್ಥರು ಬರುವ ಮುಂಚೆ ಅವರ ಪ್ರಾಣ ಪಕ್ಷಿ ಹಾರಿ ಹೋಯಿತು. ನೋಡಿದ್ರಲ್ಲ ಎಂತಹ ಒಂದು ವಿಧಿ ಆಟ ಅಂತ. ಸ್ನೇಹಿತರೆ, ಇದ್ದಷ್ಟು ದಿನ ಚೆನ್ನಾಗಿ ಇರಬೇಕು ಅಷ್ಟೇ. ಈ ಒಂದು ದೊಡ್ಡ ಕೆಟ್ಟ ಗಳಿಗೆ ಯಾವ ರೀತಿ ನಡೆದುಕೊಂಡು ಬರುತ್ತೆ, ಯಾವ ರೀತಿ ನಡೆದು ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಸದ್ಯ ಇದೀಗ ನಮ್ಮ ರಾಜು ತಾಳಿಕೋಟೆ ಅವರನ್ನ ಕಳೆದುಕೊಂಡು ಇಡೀ ಚಿತ್ರರಂಗ ಬಡವಾಗಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಶೈನ್ ಶೆಟ್ಟಿ ಅವರು ಜೊತೆಗಿದ್ದು ಏನೆಲ್ಲ ಮಾಡಿದ್ರು, ಏನಾಯಿತು ಎಂಬುದನ್ನು ಸಂಪೂರ್ಣ ಮಾಹಿತಿಯನ್ನು ವಿವರಿಸಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಹುಟ್ಟಿ ಬನ್ನಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ರಾಜು ತಾಳಿಕೋಟೆ ಅವರ ಕುಟುಂಬಸ್ಥರಿಗೆ ನೋವನ್ನು ಭರಿಸುವ ಶಕ್ತಿ ಆ ದೇವರು ಕೊಡ್ಲಿ ಅಂತ ಪ್ರಾರ್ಥಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.